ನೋಡಿ, ಇವತ್ತಿನ ನನ್ನ ಊಟದ ವ್ಯವಸ್ಥೆ ಹೀಗೆ ಉಂಟು ನೋಡಿ. ಮುಳುಕ ಅದಿದ್ರೆ ನಮಗೆ ನಾಳ್ದು ನಾವೇ ಅಲ್ಲ, ನಮ್ಮ ತಲೆಗೆ ನಮ್ಮದೇ ಕೈ. ಇದು ಪ್ರೋಟೀನೆಕ್ಸ್. ಇವರ ಬೆನ್ನ ಮೇಲೆ ನೋಡಿ ಹೀಗೆ ಹಾಕಿಬಿಟ್ರೆ ಆಯಿತು. ಮತ್ತು ಅದನ್ನು ಪೂಜಬೇಕು. ತಲೆ ಆಗ್ತಾ ಬಂತು. ಇದು ಎಂತ ಗೊತ್ತುಂಟಾ? ಸಿದ್ಧ ಅವಳು ಜಾನು ತಿನ್ಪೆ. ಇದು ಯಾರಿಗಾದ್ರೂ ಗೊತ್ತುಂಟಾ? ಏಯ್ಟ್ ನಂಬರ್ ಬರಿತಾವಲ್ಲ, ಆ ಥರ ವಾಕಿಂಗ್ ಹೋದರೆ ಭಾರಿ ಒಳ್ಳೇದಂತೆ. ಆ ಎರಡದ್ದಿ.
ನಮ್ಮ ಎನ್ನಟ sit sit down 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 down.
Hi, good morning ಎಲ್ಲರಿಗೂ ಪ್ರೀತಿಯ ನಮಸ್ತೆ. Ashwini Vlogsಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಇದು ಬನಾನಾ ಜಾಮೂನ್, ಇದು ಇದು ಸಾಂಬಾರು, ಇದು ಕದಳಿ ಬಾಳೆಕಾಯಿ ಚಿಪ್ಸ್. ಹೇಗುಂಟು ನೋಡಿ. ಇವತ್ತಿನ ನನ್ನ ಊಟದ ವ್ಯವಸ್ಥೆ ಹೀಗೆ. ಇನ್ನೊಂದು ಜನ ಬಂದದ್ದುಂಟ ನಮ್ಮ ಬಲ, ನನಗೆ ಬಾಳೆಹಣ್ಣು ಕೊಟ್ಟು ಇಲ್ಲಿ ಕೂತ್ಕೊಳ್ಳಿಸುವ. ಅವಳು ಕೂತ್ಕೊಂಡು ಇಲ್ಲಿ ಇಡೀ ಅಡಿಕೆ ಎಲ್ಲ ಇದು ಮಾಡಿದ್ದುಂಟು. ಕೂತ್ಕೊಂಡು ಕೂತ್ಕೊಳ್ಳಿ ಇಲ್ಲಿ, ಅಲ್ಲಿ ಕೂತ್ಕೋ. ಹ್ಞೂ ಸೀಟ್ ಒಳಗೆ ಬರಲಿಕ್ಕಿಲ್ಲ ನೀನು, ಆಯಿತಾ? ನಿನ್ನದು ಊಟ ಸ್ಪೆಷಲ್ ಬೇರೆ, ಫೈವ್ ಸ್ಟಾರ್ ಹೋಟೆಲ್ ಊಟ ಈಗ. ಗುಡ್ ಬಾಯ್. ಇದರಲ್ಲಿ ನೋಡಿ ಉದ್ದ ಟೈಪ್ ಇದು ಸಹ ಚಿಪ್ಸ್ ಮಾಡಲಿಕ್ಕೆ ಆಗ್ತದೆ ಆಯಿತಾ? ಈ ಥರ ಒಂದು ಮಾಡಿ ನೋಡಿ, ಖುಷಿ ಆಗ್ತದೆ. ಇದಕ್ಕೆ ಬೇಕಿದ್ರೆ ನಾವು ಸಾಸ್ ಎಲ್ಲ ಮುಳುಕಿಸಿ ಹೀಗೆ ತಿನ್ಬೋದು. ಹ್ಞೂ ಇನ್ನೊಂದು ಸ್ವಲ್ಪ ಟೈಮಲ್ಲಿ ಪ್ಯಾಕೆಟಲ್ಲಿ ಇದು ಸಹ ಬರ್ತದೆ, ಲೇಸ್ನ ಹಾಗೆ ಬಾಳೆಕಾಯಿದು ಸಹ. ಹೌದಾ ಅಲ್ವಾ ನೋಡಿ?
ಎಂತಲ್ಲ ಆಗ್ತದೆ ಬನಾನ ಪ್ಯಾಕೆಟ್ ಅಲ್ಲಿ ಬರ್ತದೆ.
ಹೌದಾ? ಹಾಂ, ಬರ್ತಾ ಉಂಟಂತೆ ಆಲ್ರೆಡಿ. ಒಬ್ಬರು ಕಮೆಂಟ್ ಓದಿದೆ ಆಯ್ತಾ, ಅವರು ಮುಳ್ಕ ಮಾಡಲಿಕ್ಕೆ ಹೇಳಿದರು. ಹಾಗೆ ಇವತ್ತು ನಾನು ಬಾಳೆಹಣ್ಣಿನ ಮುಳ್ಕ ಮಾಡ್ತಾ ಇದ್ದೇನೆ. ಮುಳ್ಕ ನಾವು ಅಪ್ಪು ಅಂತ ಹೇಳುದು ಇಲ್ಲಿ. ಸೊ ಕಬಾಬ್ ಮಾಡೋದು ನಾಳೆಗೆ ಪೋಸ್ಟ್ಪೋನ್ ಮಾಡಿದ್ದೇನೆ, ಇವತ್ತು ಮುಳ್ಕ ಮಾಡುವ. ಸುಮ್ಮನೆ ಹಣ್ಣೆಲ್ಲ ಹಾಳಾಗ್ತಾ ಉಂಟಲ್ಲಿ. ಮತ್ತೆಂತ ಹೇಳಿದರೆ ಅದನ್ನು ಬೇಯಿಸಿ ಎಲ್ಲ ಇಡ್ಬೋದು ಆಯಿತಾ. ಮತ್ತೆ ಕರೆಂಟ್ ಹೋದರೆ ನಮ್ಮಲ್ಲಿ ಗೊತ್ತುಂಟಲ್ಲ, ಕರೆಂಟ್ ಒಂದೊಂದು ದಿವಸ ಹೋದರೆ ಪಕ್ಕ ಬರುವುದೇ ಇಲ್ಲ ಅದು. ಮತ್ತೆ ಅಲ್ಲಿಗೆ ಒಂದು ಆ್ಯಸಿಡ್ ಆ್ಯಸಿಡ್ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಬೇಯಿಸಿ ಫ್ರಿಜ್ಜಲ್ಲಿ ಇಡುವುದೆಲ್ಲ ನನಗೆ ಅಷ್ಟು ಧೈರ್ಯ ಇಲ್ಲ. ಹಾಗಂತ ಹೊರಗೆ ಹಿಂದಿನವರೆಲ್ಲ ಒಲೆ ಎಲ್ಲ ಇರುವಾಗ ಒಲೆ ಅಡಿಯಲ್ಲಿ ಒಂದು ಇತ್ತಲ್ಲ ಒಂದು ಗೂಡು, ಅದರ ಅಡಿಯಲ್ಲಿ ಇಡ್ತಾಯಿದ್ರು. ಇಲ್ಲದಿದ್ದರೆ ಮೇಲೆ ಎಂತ ಎಂತ ಅದಕ್ಕೊಂದು ಎಂಥದ್ದೆಲ್ಲ ಹೆಸರೆಲ್ಲ ಇತ್ತು ಆಗ. ಸೊ ಅದರಲ್ಲಿ ಎಲ್ಲ ಇಡ್ತಾ ಇದ್ರು ಹಾಳಾಗದ ಹಾಗೆ. ಬಿಸಿ ತಾಗ್ತಾ ಇದ್ರೆ ಏನಾಗುದಿಲ್ಲ. ನಮ್ಮಲ್ಲಿಗ ಅಂಥ ವ್ಯವಸ್ಥೆ ಇಲ್ಲಲ್ಲ, ಹಾಗೆ ಬರಂಟಿಸಿ ಎಲ್ಲ ಇಡಲಿಕ್ಕೆ ಆಗುದಿಲ್ಲ. ಬಾಳೆಹಣ್ಣನ್ನೆಲ್ಲ ಬರಂಟಿಸಿ ಇಡ್ಬೋದಿತ್ತಿಲ್ಲ ಅಂದರೆ ಫ್ರಿಜ್ಜಲ್ಲಿ ಇಟ್ಟರೆ ಕರೆಂಟ್ ಹೋದರೆ ಮತ್ತೆ ನೀರು ನೀರು ಇಳೀತದೆ, ಮತ್ತೆ ತಿನ್ಲಿಕ್ಕೆ ಆಗುದಿಲ್ಲ. ಉಂಟು ನೋಡಿ ಮುಳುಕ. ಇದಕ್ಕೆ ನಾನು ಬೆಲ್ಲ, ತೆಂಗಿನಕಾಯಿ, ಸ್ವಲ್ಪ ಗೋಧಿ ಹುಡಿ ಇತ್ತು ಒಂದು ಕಾಲು ತೊಟ್ಟೆಯಲ್ಲಿ, ಅದು ಮುಗಿಲಿಲ್ಲಿ ಅದನ್ನು ಹಾಕಿದೆ. ಮತ್ತು ಅಕ್ಕಿ ಹುಡಿಯಲ್ಲಿ ಮಾಡಿದ್ದು. ಅದು ಅಕ್ಕಿ ಹುಡಿ ಉಂಟಲ್ಲ, ಲಾಸ್ಟ್ ಟೈಮ್ ಒಬ್ಬರು ಕಾಮೆಂಟಲ್ಲಿ ಹೇಳಿದ್ರಲ್ಲ ನನಗೆ ಅಂತ, ಹಿಮಗಿರಿಯ ಯಾವುದೋ ಒಂದು ಅಕ್ಕಿ ರೊಟ್ಟಿ ಮಾಡಲಿಕ್ಕೆ ಅದನ್ನು ತರಿಸಿ ಅಂತ, ಅಕ್ಕಿದು ಪೂರಿ ಮಾಡಲಿಕ್ಕೆ ಹಾಗೆ ತರಿಸಿಟ್ಟದ್ದು. ಇವತ್ತಿನವರೆಗೆ ಸಹ ಅದಕ್ಕೆ ದಿನ ಬರಲಿಲ್ಲ. ಸೊ ಇಲ್ಲಿ ಮುಳ್ಕ ತಯಾರಾಗ್ತಾ ಉಂಟು. ಹಾಗೆ ಇವತ್ತಿನ ಹೆಚ್ಚಿನ ದಿವಸ ಎಲ್ಲ ಉಂಟಲ್ಲ ಸೋಮಾರಿಯಾಗಿಯೇ ಕಳೆದದ್ದಾಯ್ತಾ. ನನಗೆ ಒಂದು ಸೋಮಾರಿಯಾಗಿ ಕಳೀಲಿಕ್ಕೆ ಅವಕಾಶ ಸಿಗುವಾಗ ಉಂಟಲ್ಲ, ಅದನ್ನು ನಾನು ಸದುಪಯೋಗ ಪಡಿಸಿಕೊಳ್ತೇನೆ, ಒಂದು ಸ್ವಲ್ಪ ಸಹ ಮಿಸ್ ಮಾಡೋದಿಲ್ಲ. ಹಾಗೆ ಅಂತ ಹೇಳಿ ನಡುವಲ್ಲಿ ವೃದ್ಧಿಯನ್ನು ಹೋಗಿ ತೋಟದಲ್ಲಿ ಕಟ್ಟಿ ಮೂರು ಸರ್ತಿ ಚೇಂಜ್ ಮಾಡಿ ಬಂದೆ. ಅವಳೊಬ್ಬಳನ್ನು ಮಾತ್ರ, ಅವಳನ್ನು ಬೆಳಿಗ್ಗೆ ಬೆಳಿಗ್ಗೆ ಬಿಟ್ಟಿದ್ದೆ. ಅವಳು ಮತ್ತೆ ರೋಡಲ್ಲೆಲ್ಲ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇನ್ನು ಯಾರ್ಯಾರ ಹತ್ರ ಹೋಗುದು ಬೇಡ ಹೇಳಿ ಅವಳು ಬಂದ ಕೂಡಲೇ ಕಟ್ಟಿ ಹಾಕಿ ಬಿಟ್ಟೆ ಅವಳನ್ನು. ಹಾಗೆ ಸೋಮಾರಿ ಎಲ್ಲರೂ ಎಲ್ಲರೂ ಸಹ ಗೊತ್ತಿಲ್ಲ, ಕೆಲವರೆಲ್ಲ ಏನಾದರೂ ಒಳ್ಳೆ ಒಳ್ಳೆ ಹಾಬೀಸಲ್ಲಿ ಎಲ್ಲ ಅವರ ಟೈಮನ್ನು ಸ್ಪೆಂಡ್ ಮಾಡ್ಬೋದು. ನನಗೆ ಅಂಥ ದೊಡ್ಡ ಹೇಳಿಕೊಳ್ಳುವಂತಹ ಹಾಬೀಸ್ ಇಲ್ಲ ಅಡಿಗೆ ಮಾಡೋದು ಬಿಟ್ಟರೆ. ಸೊ ಈಗ ಸಂಜೆ ಅದು ಪುನಃ ತಿಂಡಿ ಮಾಡ್ತಾ ಇದ್ದೇನೆ. ನನ್ನದು ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಬಗ್ಗೆ ನಿಮಗೆಲ್ಲ ಗೊತ್ತಾಯ್ತಲ್ಲ, ನಾನು ಮಾಡ್ತಾ ಇಲ್ಲ ಅಂತ ಮೊನ್ನೆಯಿಂದ. ಅದು ಮಾಡಬೇಕು, ಮಾಡಿ ನನಗೆ ತುಂಬ ಬೆನಿಫಿಟ್ ಆಗಿದೆ. ಅದಂದರೆ ಮಕ್ಕಳು ಬಂದ ನಂತರ ಅದು ಬಿಟ್ಟೋಯ್ತು. ಸೊ ಇದೆಲ್ಲ ಒಂದು ಎಕ್ಸ್ಕ್ಯೂಸಸ್ ನಾವು ಕೊಡೋದು, ಆದರೆ ಎಂತ ಮಾಡೋದು ಹೇಳಿ, ಆರೋಗ್ಯದ ಕಡೆಗೆ ಗಮನ ಕೊಡದಿದ್ದರೆ ನಮಗೆ ನಾಳ್ದು ನಾವೇ ಅಲ್ಲ, ನಮ್ಮ ತಲೆಗೆ ನಮ್ಮದೇ ಕೈ. ಹಾಗೆ ಅಪ್ಪ ಕಾಯಿಸಿ ಆಯಿತು. ಅರ್ಧ ಅರ್ಧ ಗಂಟೆ ಅಲ್ಲ, ಒಂದು ಗಂಟೆ, ಹೌದು ಅರ್ಧ ಗಂಟೆ ಹೊತ್ತು ನಾನು ಅಪ್ಪ ಕಾಯಿಸಿದೆ. ಎಷ್ಟಾಗಿದೆ ಗೊತ್ತುಂಟಾ? ಇದು ಇಲ್ಲಿ ಅಪ್ಪ ಹಾಕಿದ ಹಾಗೆ ತಿನ್ನುದಾಯ್ತು. ಒಮ್ಮೆ ಮಗ ಬಂದು ಕೈ ಹಾಕಿ ತಗೊಂಡು ಹೋದ, ಮತ್ತು ನನ್ನ ಗಂಡ ಒಂದು ತಗೊಂಡು ಹೋದ್ರು. ಮತ್ತು ಪ್ರತಿ ಸರ್ತಿ ಸಹ ಒಂದು ಹಾಕುವಾಗ ನಾನು ಒಂದು ತೆಗೆದು ನಾನು ತಿಂದು ನೋಡುದು, ಇದು ಸರಿ ಉಂಟಾ ಬೆಂದಿದ ಹೀಗೆ ಅಲ್ಲ. ಆ್ಯಕ್ಚುಲಿ ಅಪ್ಪ ಎಲ್ಲ ಉಂಟಲ್ಲ, ಅಪ್ಪ ಇರ್ಬೋದು, ಹಲಸಿನ ಗಟ್ಟಿ ಇಂಥದ್ದೆಲ್ಲ ನೆಕ್ಸ್ಟ್ ಡೇಗೆ ಒಳ್ಳೇದಾಗುದಲ್ಲ. ಆ ದಿವಸಕ್ಕೆ ಅದು ಬಿಸಿ ಬಿಸಿಗೆ ಅಂತೂ ಒಳ್ಳೇದಾಗುದಿಲ್ಲ, ಫುಲ್ಲು ತಣಿಬೇಕು, ತಣಿದದು ಮರು ದಿವಸಕ್ಕೆ ಭಾರಿ ಟೇಸ್ಟ್ ಆಗೋದು. ಸೊ ಇದು ನಾಳೆಗೆ ಇಡ್ ಇಡುವಷ್ಟೆಲ್ಲ ಮಾಡಲಿಲ್ಲ ನಾನು, ಸ್ವಲ್ಪವೇ ಮಾಡಿದ್ದು. ಮಾಡ್ಬೋದಿತ್ತು ಜಾಸ್ತಿ, ಇಲ್ಲಿ ಯಾರು ನಿಲ್ಲುವುದು ಅಷ್ಟು ಹೊತ್ತು, ಬೇಕಾಗುವಾಗ ಮಾಡಿಕೊಳ್ಳುವ ಅಂತ ಆಗುದು. ಇದು ಪ್ರೋಟೀನೆಕ್ಸ್, ಅದನ್ನು ತಿನ್ನು, ನಾವು ಕೂಡ ಅದೇ ತಿನ್ನೋದು, ತಿನ್ನು. ಅದಕ್ಕೆ ಇಷ್ಟಿಷ್ಟು ದೊಡ್ಡ ಇಲಿಯೆಲ್ಲ ತಿನ್ಲಿಕ್ಕೆ ಆಗ್ತದೆ, ಇದನ್ನೊಂದು ಮಾಡುದು ನೋಡಿ ಅಂತ. ಇದು ಹಲ್ಲು ಗಟ್ಟಿಲ್ಲದವರಾಗಿ. ಒಂದು ಜೊಳ್ಳೆ ಹರಿತದೆ ಏಕ್ ಬಂಟಿ ಬಾಯ್, ಈ ಬರ್ಪನಾ? ಹಾ ಬರ್ಪ. ಇವತ್ತು ಸಂಜೆಯ ಒಂದು ಚಂದ ನೋಡಿ.
ಬಲೆ ವಾಕಿಂಗ್ ಬೈ ಬಲೆ. ಹಾಂ ಹಾಯ್ ಹೋದ್ರಿ. ಚಿನ್ನು ಚಿನ್ನು ಬಾ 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 ಬಲೆ ಬನ್ನಿ ಬನ್ನಿ ಬನ್ನಿ. ಇವತ್ತಿನ ವ್ಲಾಗಲ್ಲಿ ನಮ್ಮ ಹಸುಗಳ ಮುಖದರ್ಶನವೇ ಆಗಲಿಲ್ಲ ಅಲ್ಲ, ಸೊ ಇಲ್ಲಿಗೆ ಬಂದಿದ್ದೇನೆ ಈಗ ನಾನು. ಇವತ್ತು ಕೆಲಸದವ ಇದ್ದಲ್ಲ, ಹಾಗೆ ಈಚೆ ಬರಲಿಲ್ಲ ನಾನು, ಮುಳುಕ ಮಾಡಿಕೊಂಡು ಕೂತದ್ದು ಒಳಗೆ. ಖಾಲಿ ಸಹ ಆಯಿತು. ನನ್ನ ಭಾವ ಬರುವಾಗ ಅವರಿಗೆ ಕೊಡಲಿಕ್ಕೆ ಅಂತ ಇಲ್ಲ, ಅವರು ಈಗ ಬಂದರು, ಎಲ್ಲ ಖಾಲಿ. ಅವರು ಒಮ್ಮೊಮ್ಮೆ ಬರುವುದಿಲ್ಲ. ಇಲ್ಲಿ ನೋಡಿ ಹೊಗೆ ಎಲ್ಲ ಹಾಕಿದ್ದಾರೆ. ವೃದ್ಧಿ ವೃದ್ಧಿಯನ್ನು ಕೂಡ ಅವನೇ ಕರ್ಕೊಂಡು ಬಂದು ಕಟ್ಟಿದ್ದು. ನನ್ನ ಹಿಂದೆ ಬರುದು ಪಾಪದು, ಹೆದರ್ತದೆ ಈಗ ಮಾತ್ರ. ಬಲ ಒಂದೂವರೆ ಕಟ್ಟ ಹುಲ್ಲುಂಟು ನಮ್ಮ ತೋಟದಲ್ಲೇ ತೆಗಿಲಿಕ್ಕೆ ಹೇಳಿದ್ದು. ಫುಲ್ಲು ಬಲ್ಲೆ ಎಲ್ಲ ಹೋಗ್ಬೇಕಲ್ಲ, ಇನ್ನು ಮದ್ದೆಲ್ಲ ಬಿಡ್ಲಿಕ್ಕೆ ಉಂಟಲ್ಲ ಮರಕ್ಕೆ ಅಡಿಕೆಗೆಲ್ಲ. ಈಗ ಮಳೆ ಇಲ್ಲ, ಈಗ ಬಿಟ್ಟರೆ ಪುನಃ ಬಿಸಿಲು ಬಂದರೆ ಸಹ ಪ್ರಾಬ್ಲಮ್ ಅಂತೆ. ಎಂತಕ್ಕ ಯಾಕು ಅವರನ್ನೆಲ್ಲ ಬಿಡಲಿಲ್ಲ ಅಂತ ಹೇಳಿ ಕೂಗುದೀಗ. ಇದು ಉಂಟಲ್ಲ ಕಹಿ ಬೇವಿನ ಎಣ್ಣೆ ಆಯಿತಾ, ಇದು ಗೌರ್ಮೆಂಟ್ hospital ಲ್ಲಿ ಫ್ರೀಯಾಗಿ ಸಿಗ್ತದೆ. ನಾವು ಒಂದು ಕ್ಯಾನ್ ಏನಾದರೂ ಹಿಡ್ಕೊಂಡು ಹೋಗ್ಬೇಕು, ಅವರು ಕೊಡ್ತಾರೆ. ಈಗ ತುಂಬ ಸೊಳ್ಳೆ ಅಲ್ಲ, ಸೊ ಈ ಹೊತ್ತಿನಲ್ಲಿ ಅವರ ಮೈಗೆ ಸ್ವಲ್ಪ ತೆಂಗಿನ ಎಣ್ಣೆ ಮಿಕ್ಸ್ ಮಾಡಿ ಹಾಕಿಡಬೇಕು. ಇದು ನಾನು ಮಿಕ್ಸ್ ಮಾಡಿ ಇಲ್ಲಿ ಇಟ್ಟಿದ್ದೇನೆ. ಈಗ ಅವರ ಮೈಗೆಲ್ಲ ಹೋಗಿ ಹಚ್ಚಲಿಕ್ಕುಂಟು, ಬೆನ್ನಿಗೆಲ್ಲ. ಆಗ ಸ್ವಲ್ಪ ಕಡಿಮೆ ಆಗ್ತದೆ ಅದರ ಸ್ಮೆಲ್ಲಿಗೆ. ಹಾಗೆ ಯಾರಾದರೂ ಯಾರಿಗೆ ಹಸು ಇರುವವರೆಲ್ಲ ಹಣ ಕೊಟ್ಟು ತರುವ ಬದಲು ಗೌರ್ಮೆಂಟ್ hospital ಲ್ಲಿ ಸಿಗ್ತದೆ, ವೆಟರ್ನರಿ hospital ಇರ್ತದಲ್ಲ ತಾಲೂಕಲ್ಲಿ ಒಂದೊಂದು, ಅಲ್ಲಿ ಹೋಗಿ ಕೇಳಿ, ಅಲ್ಲಿ ಎಲ್ಲ ಸಹ ಸಿಗ್ತದೆ ಬೇಕಾದದ್ದು. ಬಟ್ ಕೆಲವೊಮ್ಮೆ ಇರುವುದಿಲ್ಲ ಅಂತ ಅಷ್ಟೇ. ಸೊ ಈಗ ನಾನು ಇದನ್ನು ಅವರಿಗೆಲ್ಲ ಒಮ್ಮೆ ಹಚ್ಚಿ ಬಿಡ್ತೇನೆ ಆಯಿತಾ. ನೋಡಿ ಈಗ ಒಂದು ಇದರಲ್ಲಿ ಹಾಕೋದು, ಇವರ ಬೆನ್ನ ಮೇಲೆ ನೋಡಿ ಹೀಗೆ ಹಾಕಿಬಿಟ್ರೆ ಆಯಿತು. ಮತ್ತು ಅದನ್ನು ಪೂಜಬೇಕು. ಇಲ್ಲಿ ಎಲ್ಲ ಅವರಿಗೆ ಪಾಪ ತುರಿಸಿಕೊಳ್ಳಿಕ್ಕೆ ಆಗುವುದಿಲ್ಲ ಅಲ್ಲ ಮುಖದಲ್ಲಿ ಎಲ್ಲ. ಸೊ ಇಲ್ಲಿ ಎಲ್ಲ ಚೆಂದ ಮಾಡಿ ಹೀಗೆ ಹಚ್ಚಬೇಕು. ಅವಳ ಕೊಂಡಾಟ ನೋಡಿ ನಾನು ಹಚ್ಚುವಾಗ. ಹೋಗುವ ಹೋಗುವ ಮನೆಗೆ, ಆಯ್ತು ಇಲ್ಲಿ ಕೆಲಸ. ಹಾಗೆ ಎಲ್ಲರಿಗೆ ಸಹ ಎಣ್ಣೆ ಹಚ್ಚಿ ಆಯ್ತು ಆಯ್ತಾ. ಇವನಿಗೆ ಅಸಮಾಧಾನ ವರ್ಧನನಿಗೆ, ಅವನಿಗೀಗ ಪೂಜಿಸಿ ಅಲ್ಲಿ ನಿದ್ದೆ ಮಾಡಿಸ್ಬೇಕಂತೆ. ನಾನು ಸ್ವಲ್ಪ ವಾಕಿಂಗ್ ಮಾಡುವ ಅಂತ ಇದ್ದೇನೆ, ಒಂದು ಟೂ ತೌಸಂಡ್ ಸ್ಟೆಪ್ಸ್ ಆದರೂ ಹೋಗುವ ಅಂತ. ನಾನು ನೋಡುವಾಗ ಬೇಜಾರಾಗೋದು ನನಗೆ.
ಅದ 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 ಬರದಿ ಜಗಳ ಬರದಿ ಅದ ಅದ ಬುಟ್ ಅಜೀ ಫಟಿಂಗೆ.
ಅವಾ
ಚಿನ್ನ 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 ನೀನೆಂತ ನಂದು ವಿಡಿಯೋ ಮಾಡುದು?
ನೀವು ವಾಕಿಂಗ್ ಅಂತ ಹೊರಟದಲ್ವಾ?
ಕೊಳ್ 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 ಗೇಮೆ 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 ಕತ್ತಲೆ ಆಗ್ತಾ ಬಂತು. ಇದು ಎಂತ ಗೊತ್ತುಂಟಾ? ಸಿದ್ಧ ಯಾವಳು ಜಾನು ತಿನ್ಪೆ. ಇದು ಯಾರಿಗಾದ್ರೂ ಗೊತ್ತುಂಟಾ? ಏಯ್ಟ್ ನಂಬರ್ ಬರಿತೇವಲ್ಲ, ಆ ಥರ ವಾಕಿಂಗ್ ಹೋದರೆ ಭಾರಿ ಒಳ್ಳೇದಂತೆ. ಆ ಥರ ಸ್ಪೀಡ್ ಹೋಗಬೇಕಂತೆ. ಈಗ ಫಾರ್ ಎಕ್ಸಾಂಪಲ್ ಎರಡು ಫ್ಲವರ್ ಕಾಣ್ತದಲ್ಲ, ಇದರ ನಡುವೆ ನಾವು ಏಯ್ಟ್ ಹೋಗಬೇಕು. ಎಷ್ಟು ಸಣ್ಣದು ಸಾಕ್ತದೆ ನೋಡಿ. ಹೀಗೆ ಬಂದು ಇಲ್ಲಿ ಹೀಗೆ ಬಂದು ಹೀಗೆ ಬಂದು ಹೀಗೆ ಬಂದು ಹೀಗೆ ಹೀಗೆ ಹೋಗ್ಬೇಕಂತೆ ಸ್ಪೀಡಲ್ಲಿ. Sit sit down <laughs> down H <laughs> down ಹಾಂ down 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 turn turn ಹಾಂ turn stay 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 sit.
ಮೂಳು ಸಿಟ್
ಎಲ್ಲ ಕತೆನೆ ಸ್ಟೇ. ಒಂಜಿ ಆಸೆ ಬುರ್ಕೆಪ್ಪ ಪರ್ಂದು ಬಂಟ. ಡೌನ್ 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 ಎಂಚ down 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 sleep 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 sleep. ಇವತ್ತು ಉದಾಸೀನ ಸುಲಯ ಸ್ಲೀಪ್. ಹಾಂ ಸ್ಲೀಪ್. ಏನು ಕೊಳೆ ಕೊಳೆ no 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 command ಒಂದು ರೆಸ್ಪೆಕ್ಟ್ ಇದೆಯಾ? ಸಿಟ್ ಸಿಟ್
ಸೆಟ್ ಬಂಟಿ ನಮ್ಮ ಎನ್ನಟ sit
ಬಂಟಿ ಎರಡದಿ. ಇವತ್ತು ಬಂಟಿಗೆ ಎಂಥದ್ದಾಗಿದೆ ಆಯ್ತಾ? ಎಷ್ಟು ಡೌನ್ ಅಂತ ಹೇಳಿದ್ರು ಸಹ ಅವನು down ಅಂತ ಕಮಾಂಡಿಗೆ ಇದೇ ರಿಯಾಕ್ಟೇ ಮಾಡೋದಿಲ್ಲ ಅಂತ.
down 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 ಹಾಂ ಪೂರಾ down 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 sit down down ಹಾಂ down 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 down
ಆತೆ ಆಯ್ನ ನಿದ್ನಸಲ.
down
Sleep sleep.
down <laughs> please ಊರಾಬ್ರಿ down
ಹಾಂ ಪ್ಲೀಸ್ ಅಮ್ಮಣೆ
down sit sit turn turn turn
ಆತು ಬಡ್ಡೆ ಆತೆ ಅಂತ.
turn turn down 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 down
Good. Sleep sleep.
good good good
ಹಾಂ sleep.
sleep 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 engine down sleep sleep
ಹಾಂ spin spin spin. Good. Bark bark.
ಎಂತ್ಲೇ ತಿನ್ಪುನದ Down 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 ಇತ್ತ down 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 One turn.
ಸೂರ ಏತು ಜೋರಾತ್ನ ಅಂತ. Jump jump
Down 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 down.
ನೋಡಿ, ಕತ್ತಲೆಯ ಒಂದು ಕಲರ್ ಹೇಗೆ ಉಂಟು ನೋಡಿ ಅಂತಲ್ಲ. ಸೊ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ ಆಯಿತಾ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ subscribe ಮಾಡಲಿಕ್ಕೆ ಮರಿಬೇಡಿ. Thank you for watching. Take care, stay happy, healthy and fit. Jai Shriram.